ನಮಸ್ಕಾರ ಸ್ನೇಹಿತರೆ, kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕರ್ನಾಟಕ ರಾಜ್ಯದ ರಾಜಕೀಯ ಸ್ಥಿತ್ಯಂತರಗಳ ಬಗ್ಗೆ ಈ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಿಜಕ್ಕೂ ಕರ್ನಾಟಕ ರಾಜಕೀಯದಲ್ಲಿ ಏನು ಆಗ್ತಾ ಇದೆ ಅಂತ ಕೇಳಿದರೆ, ಯಾವುದೋ ಒಂದು ಮೂಲೆಯಲ್ಲಿ ಏನೋ ಒಂದು ಆಗ್ತಾ ಇದೆ ಅನ್ನುವಂಥ ಭಾವನೆಗಳು ಕೂಡ ಪ್ರತಿಯೊಬ್ಬರಲ್ಲಿ ಹುಟ್ಟಿರೋದು ಕೂಡ ಸಹಜ. ಹೀಗಿರುವಾಗ ಸಿದ್ದರಾಮಯ್ಯನವರು ಹೋಗ್ತಾರೆ ಅಂದರೆ ಸ್ಥಾನವನ್ನು ಬಿಟ್ಕೊಡ್ತಾರೆ ಅನ್ನುವಂಥ ಪ್ರಶ್ನೆಗಳು ರಾಜ್ಯದಲ್ಲಿ ಈಗಾಗಲೇ ಮಾತಾಡ್ತಾ ಇರತಕ್ಕಂಥ ಒಂದು ಪ್ರಬಲವಾದಂಥ ಒಂದು ವಿಚಾರ. ಈ ವಿಚಾರವಾಗಿ ಕರ್ನಾಟಕ ರಾಜ್ಯಕ್ಕೆ ಮುಂದಿನ ಮುಖ್ಯಮಂತ್ರಿಗಳಾಗಿ ಯಾರು ಆಯ್ಕೆ ಆಗ್ತಾರೆ, ಆ ನಂತರ ಸಿದ್ದರಾಮಯ್ಯನವರು ಅಷ್ಟು ಸಲೀಸಾಗಿ ಮುಖ್ಯಮಂತ್ರಿ ಪಟ್ಟವನ್ನು ಬೇರೊಬ್ಬರಿಗೆ ಬಿಟ್ಟು ಕೊಡ್ತಾರೆಯೇ ಅನ್ನುವಂಥ ಪ್ರಶ್ನೆಗಳು ಕೂಡ ಏಳೋದರು ಸ್ವಾಭಾವಿಕ. ಹೀಗಿರುವಾಗ ಈ ಸಂಚಿಕೆಯ ಮುಖಾಂತರ ನಾನು ಸಮಗ್ರವಾದಂತಹ ವಿಚಾರಗಳನ್ನು ಹಾಗೂ ರಾಜಕೀಯ ವಿದ್ಯಮಾನಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಸತೀಶ್ ಜಾರಕಿಹೊಳಿ ಅಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಒಂದು ವಲಯದಲ್ಲಿ ಒಂದು ದೊಡ್ಡ ಪ್ರಭಾವಿ ಹೆಸರು. ಆ ಹೆಸರನ್ನು ಉಪಯೋಗಿಸಿಕೊಂಡು ಸಿದ್ದರಾಮಯ್ಯನವರ ಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಅವರು ಮಾತಾಡಿರ್ತಕ್ಕಂಥ ಮಾತುಗಳು ಕರ್ನಾಟಕ ರಾಜ್ಯದ ರಾಜಕೀಯ ವಲಯಗಳಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಂತೂ ಸತ್ಯ. ಈ ವಿಚಾರವಾಗಿ ಸಿದ್ದರಾಮಯ್ಯನವರು ಯಾವ ನಿರ್ಧಾರ ಕೈಗೊಳ್ಳಬಹುದು ಹಾಗೂ ಅವರೇ ಅವರ ಮಗನ ಮುಖಾಂತರ ಈ ಒಂದು ಸಂದೇಶವನ್ನು ರವಾನಿಸಿದರಾ ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಹಲವಾರು ಉತ್ತರಗಳು ಕೂಡ ಇದಕ್ಕೆ ಹುಟ್ಕೊಳ್ಳುವಂಥ ಸ್ವಾಭಾವಿಕ ಪ್ರಕ್ರಿಯೆಗಳು ನಡೆದಿರ್ತಕ್ಕಂಥದ್ದು ಸತ್ಯ. ಆದರೆ ಸತೀಶ್ ಜಾರಕಿಹೊಳಿ ಅವರು, ನಾನು 2028ಕ್ಕೆ ಮುಖ್ಯಮಂತ್ರಿ ಆಗುವಂಥ ವಿಚಾರವನ್ನು ಮಾಡಿದ್ದೇನೆ, ನಾನು ಮುಖ್ಯಮಂತ್ರಿ ರೇಸಿನಲ್ಲಿಯೇ ಇಲ್ಲ ಅನ್ನುವಂತೆ ಸ್ಪಷ್ಟತೆಯನ್ನು ನೀಡಿದ್ದಾರೆ. ಹೀಗಿರುವಾಗ ಹಾಗಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತರುವಾಯ ಯಾರು ಆಗಬಹುದು ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದಾಗ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ ಈ ನಿಟ್ಟಿನಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತಾ ಇದೆ ಅನ್ನುವಂತೆ ಭಾಸವಾಗ್ತಾ ಇದೆ. ಯಾಕಂದರೆ ಸಿದ್ದರಾಮಯ್ಯನವರನ್ನು ಹಾಗೂ ಸಿದ್ದರಾಮಯ್ಯನವರ ಅಹಿಂದ ವರ್ಗವನ್ನು ನಾವು ಎದುರು ಹಾಕಿಕೊಂಡ್ರೆ ಮುಂದಿನ ಭವಿಷ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಕೂಡ ಅಧಿಕಾರಕ್ಕೆ ಬರುವಂಥ ಸಂಭವ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಅದು ಮಾಡಿದೆ. ಹೀಗಿರುವಾಗ DK Shivakumar ಅವರು ಪದೇ ಪದೇ ದಿಲ್ಲಿಗೆ ಹೋಗಿ ಬರ್ತಾ ಇರ್ತಕ್ಕಂಥದರ ಮರ್ಮವೇನು ಅನ್ನುವಂಥ ವಿಚಾರವನ್ನು ಅರಿತಾಗ ಹಲವಾರು ಉತ್ತರಗಳನ್ನು ಅವರು ನೀಡ್ತಾ ಇರ್ತಾರೆ. ಆದರೆ ಆ ಉತ್ತರಗಳೆಲ್ಲವೂ ಕೂಡ ಸತ್ಯವೇ ಅನ್ನುವಂಥ ಪ್ರಶ್ನೆಯನ್ನು ಹಾಕಿಕೊಂಡಾಗ ಖಂಡಿತ ಇಲ್ಲ ಅನ್ನುವಂಥ ಉತ್ತರಗಳು ಕೂಡ ಬರುವುದರಲ್ಲಿ ಸಂದೇಹವಿಲ್ಲ. ಹೀಗಿರುವಾಗ ನಮ್ಮ ತುಮಕೂರಿನ ರಾಜಕೀಯ ಚಾಣಾಕ್ಷ ಅವರು ಮಾತಾಡ್ತಿರ್ತಕ್ಕಂಥ ವಿಷಯವನ್ನು ನಾವು ರಾಜಣ್ಣನವರ ಮಾತಾಡ್ತಿರ್ತಕ್ಕಂಥ ವಿಚಾರವನ್ನು ಕೆಣಕಿದಾಗ ಅವರು ಯಾವತ್ತೂ ಕೂಡ DK Shivakumar ಅವರನ್ನು ಮುಖ್ಯಮಂತ್ರಿಗಳನ್ನಾಗಿ ನೋಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಂತೆ ಕಾಣ್ತದೆ. ಜೊತೆಗೆ ಈಗಾಗಲೇ ನಮ್ಮ ಗೃಹ ಮಂತ್ರಿಗಳು ಕೂಡ ಅವರು ಅತ್ತೆ ಮೇಲೊಂದು ಆಸೆ, ಸೊಸೆ ಮೇಲೆ ಒಂದು ಆಸೆ ಅನ್ನುವಂಥ ವಿಚಾರದಲ್ಲಿಯೂ ಕೂಡ ಇರತಕ್ಕಂಥದ್ದು. ಯಾಕಂದರೆ ಅವರು ನಿರ್ದಿಷ್ಟವಾಗಿ ನಾನು ಇಂಥವರ ಪರವಾಗಿ ಇರ್ತೀನಿ, ಇಂಥವರ ಪರವಾಗಿ ನಾನು ಇಲ್ಲ ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳ್ತಾ ಇಲ್ಲ. ಹೀಗಿರುವಾಗ ಇಂತಹ ನಾಯಕರನ್ನು ಕಟ್ಟಿಕೊಂಡು ಕಾಂಗ್ರೆಸ್ ಪಕ್ಷ ಅದು ಹೇಗೆ ರಾಜಕೀಯವನ್ನು ನಿಭಾಯಿಸುತ್ತೆ ಅನ್ನುವಂಥ ವಿಚಾರಗಳನ್ನು ನಾವು ಅವಲೋಕಿಸಿದಾಗ ರಾಜಕೀಯ ಒಂದು ನಿಂತ ನೀರಲ್ಲ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗುವುದು ಸಹಜ. ಹೀಗಿರುವಾಗ ಸಿದ್ದರಾಮಯ್ಯನವರ ತರುವಾಯ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂಥದ್ದನ್ನು ನಾವು ಕೆಣಕಿದಾಗ ಯಾರೂ ಇಲ್ಲ ಅನ್ನುವಂಥ ಭಾವನೆಗಳು ಕೂಡ ಸದ್ಯಕ್ಕೆ ಪ್ರಸ್ತುತವಾಗಿ ಕಂಡು ಬರ್ತಿರ್ತಕ್ಕಂಥ ಮಾತುಗಳು. ಹಾಗಾದರೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಸಲೀಸಾಗಿ ಅಷ್ಟೊಂದು ಸರಳವಾಗಿ ಅಧಿಕಾರವನ್ನು, ಅದರ ಮುಖ್ಯಮಂತ್ರಿ ಗಾದಿಯನ್ನು ಬಿಟ್ಟು ಕೊಡಬಹುದೇ ಅನ್ನುವಂಥ ವಿಚಾರವನ್ನು ನಾವು ವಿಚಾರ ಮಾಡಲಿಕ್ಕಾಗಿ ಅವರು ಕೂಡ ಆ ಒಂದು ಗದ್ದುಗೆಯ ಮೇಲೆ ತಮ್ಮ ರಾಜಕೀಯ ಭವಿಷ್ಯವನ್ನೇ ಇಟ್ಟುಕೊಂಡಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಉದ್ಭವವಾಗುವುದು ಸತ್ಯ. ಹೀಗಿರುವಾಗ ಅವರು ಹೇಗಾದರೂ ಮಾಡಿ ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ಆದರೆ ಇದೇ ಒಂದು ಅವಧಿಯಲ್ಲಿಯೇ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಂತೆ ಕಾಣಿಸ್ತತಿ. ಜೊತೆಗೆ ಅವರ ಒಂದು ಮನಸ್ಥಿತಿಯನ್ನು ಅರಿತುಕೊಂಡಿರ್ತಕ್ಕಂಥ ಅವರ ವಿರೋಧಿ ಬಣಗಳ ನಾಯಕರು ಹಾಗೂ ಶಾಸಕರಾದಿಯಾಗಿ ಅವರನ್ನು ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕುಳ್ಳಿಸಲಿಕ್ಕೆ ಹಾಗೂ ಅದನ್ನು ನೋಡಲಿಕ್ಕೆ ನಾವು ನಮ್ಮ ಮನಸ್ಸು ಇಲ್ಲ ಅನ್ನುವಂಥ ಭಾವನೆಗಳು ಕೂಡ ಹೊರಹೊಮ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಡಿ.ಕೆ. ಶಿವಕುಮಾರ್ ಅವರ ಮುಂದಿನ ನಡೆ ಏನು ಅನ್ನುವಂಥ ಒಂದು ವಿಚಾರವನ್ನು ನಾವು ನೋಡಲಿಕ್ಕಾಗಿ ಡಿ.ಕೆ. ಶಿವಕುಮಾರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೂ ಕೂಡ ಏನು ಮಾಡಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧಿಕಾರದ ಗದ್ದುಗೆ ಅಹಿಂದ ವರ್ಗದ ಕಡೆಗೇ ಗಿರಿಕಿ ಹೊಡಿತಾ ಇದೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇವೆ. ಹೀಗಿರುವಾಗ ಡಿ.ಕೆ. ಶಿವಕುಮಾರ್ ಅವರಿಗೆ ಅವರ ನಾಯಕತ್ವವನ್ನು ಒಪ್ಪುವಂಥ ನಾಯಕರೇ, ಅವರ ಪರವಾಗಿ ಇದ್ದಂಥವರೇ ದಿನಕ್ಕೊಂದು ಊಸರವಳ್ಳಿಯಂತೆ ಬಣ್ಣ ಬದಲಾಯಿಸ್ತಾ ಇರೋದು ಕೂಡ ಒಂದು ಅವರಿಗೆ ಹಿನ್ನಡೆ ಆಗುವಂಥ ಕಾರಣಗಳು ಕೂಡ ಉಂಟಾಗ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಆಮೇಲೆ ನಮ್ಮ ಕೇಂದ್ರ ಮಂತ್ರಿಗಳು ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವರು ಡಿ.ಕೆ. ಶಿವಕುಮಾರ್ ಅವರಿಗೆ ಯಾವತ್ತೂ ಕೂಡ ಮುಖ್ಯಮಂತ್ರಿ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ಮನದಾಳದಿಂದ ಆಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಅವ್ರು ಯಾರಂತಂದರೆ ಕುಮಾರಸ್ವಾಮಿಗಳು. ಕುಮಾರಸ್ವಾಮಿಗಳು ಹೇಳಿ ಕೇಳಿ ಒಂದು ರಾಜಕೀಯ ಚಾಣಾಕ್ಷ ಅಂತಲೇ ಹೇಳ್ಬೋದು. ಈ ಸಂದರ್ಭದಲ್ಲಿ ಅವರು ಯಾವತ್ತೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವಂಥ ವಿಚಾರವನ್ನು ಅವರ ಮನಸ್ಥಿತಿ ಹೇಳ್ತಾ ಇರೋದನ್ನು ಕೂಡ ಅವರು ಬಹಿರಂಗಪಡಿಸ್ತಾ ಇದ್ದಾರೆ. ಹೀಗಿರುವಾಗ ಡಿ.ಕೆ. ಶಿವಕುಮಾರ್ ಅವರಿಗೆ ಅವರ ಒಂದು ಸಮುದಾಯದಲ್ಲಿಯೇ ಅವರಿಗೆ ವಿರೋಧಗಳು ಇವೆ ಅನ್ನುವಂಥ ಭಾವನೆಗಳು ಕೂಡ ಬರ್ತಾ ಇವೆ. ಹೀಗಿರುವಾಗ ಈಗಿನ ಪರಿಸ್ಥಿತಿಯಲ್ಲಿ ಹೇಳಬೇಕಂತಂದರೆ ಕರ್ನಾಟಕಕ್ಕೆ, ಕರ್ನಾಟಕದ ರಾಜಕಾರಣಕ್ಕೆ, ಕರ್ನಾಟಕದ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರೇ ಅನಿವಾರ್ಯ. ಆ ಒಂದು ವಿಚಾರವನ್ನು ಅದರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೂ ಕೂಡ ಅರಿವಾಗಿದೆ. ಹಾಗಿದ್ದಾಗ ಮುಂದೆ ಏನಾಗಬಹುದು ಅನ್ನುವಂಥ ವಿಚಾರವನ್ನು ಮಾಡಿದಾಗ ಸಂತೃಪ್ತಿಪಡಿಸಬಹುದು. ಯಾರ್ಯಾರನ್ನ ಸಂತೃಪ್ತಿಪಡಿಸಬಹುದು ಅಂತಂದರೆ KN ರಾಜಣ್ಣನವರನ್ನು ಮೊದಲನೆಯದಾಗಿ ಅವರನ್ನು ಸಂತೃಪ್ತಿಪಡಿಸುವುದು ಆ ಪಕ್ಷಕ್ಕೆ ಅನಿವಾರ್ಯ. ಜೊತೆಗೆ ಆಮೇಲೆ ಕರ್ನಾಟಕದಲ್ಲಿ ಇನ್ನಿಬ್ಬರು ಅಥವಾ ಮೂವರನ್ನು DCM ಸ್ಥಾನಗಳಿಗೆ ನೇಮಕ ಮಾಡಬೇಕು. ಜೊತೆಗೆ ಸಿದ್ದರಾಮಯ್ಯನವರಿಗೆ ಪವರ್ಫುಲ್ ಅಧಿಕಾರವನ್ನು ನೀಡಿದರೆ ಮಾತ್ರ ಕರ್ನಾಟಕದಲ್ಲಿ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಉಜ್ವಲ ಭವಿಷ್ಯವಿದೆ. ಹಾಗೇನಾದರೂ ಅದರ ಹೈಕಮಾಂಡ್ ನೋಡ್ಕೊಳ್ಳದೇ ಇದ್ದರೆ ಸಿದ್ದರಾಮಯ್ಯನವರು ಇರುವವರೆಗೆ ಮಾತ್ರ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು ಇಲ್ಲ ಅಂದಮೇಲೆ ಮುಂದಿನ ರಾಜಕೀಯ ಬೆಳವಣಿಗೆಗಳು ಏನಾಗಲಿಕ್ಕೆ ಉಂಟು ಅನ್ನುವುದನ್ನು ಕೂಡ ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ವಿಚಾರ. ಇನ್ನು ಇದನ್ನೇ ಒಂದು ಅಸ್ತ್ರವನ್ನಾಗಿ ಪ್ರಯೋಗಿಸಿಕೊಂಡು ರಣಹದ್ದುಗಳಂತೆ ಕಾಯ್ತಿರತಕ್ಕಂಥ ವಿರೋಧ ಪಕ್ಷಗಳಿಗೂ ಕೂಡ ಒಂದು ರಸದೌತಣವನ್ನು ನೀಡಿದಂಥ ಒಂದು ಕ್ಷಣ ಆಗಬಹುದು ಅನ್ನುವಂಥ ವಿಚಾರಗಳು ಕೂಡ ರಾಜಕೀಯ ವಲಯಗಳಲ್ಲಿ ಸಂಚಲನವನ್ನೇ ಉಂಟು ಮಾಡ್ತಾ ಇರಬಹುದು, ಉಂಟು ಮಾಡ್ತಾ ಇವೆ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷದ ಮುಂದಿನ ನಡೆ ಏನು, ಆಮೇಲೆ ಅದರ ಹೈಕಮಾಂಡದ ಮುಂದಿನ ನಡೆ ಏನು ಅಂತಂದರೆ, ಈಗಿನ ಮಟ್ಟಿಗೆ ಸಿದ್ದರಾಮಯ್ಯನವರೇ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಬಾಧಿತವಾಗಿ ಇರ್ತಕ್ಕಂಥ ಒಬ್ಬ ನಾಯಕ. ಅವರನ್ನೇ ಮುಂದುವರಿಸಿಕೊಂಡು ಹೋಗುವುದು ಆ ಪಕ್ಷದ ಹೈಕಮಾಂಡಿಗೂ ಕೂಡ ಅನಿವಾರ್ಯ ಅನ್ನುವಂಥ ಭಾವನೆಗಳು ಕೂಡ ಆ ಪಕ್ಷದಲ್ಲಿ ಇರ್ತಕ್ಕಂಥದ್ದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಬೇಕು. ಮುಂಬರುವ ದಿನಗಳಲ್ಲಿ ನಿಮ್ಮ ಪಕ್ಷದಲ್ಲಿ ಏನೇ ಒಂದು ಬೆಳವಣಿಗೆಗಳಾದರೂ ಕೂಡ ಸಿದ್ದರಾಮಯ್ಯನವರನ್ನು ನೀವು ಕೈ ಬಿಟ್ಟಿದ್ದೇನೆ ಅಂತಂದರೆ ನಿಮ್ಮ ಪಕ್ಷಕ್ಕೆ, ನಿಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹಿನ್ನಡೆ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇವೆ ಎನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ kannadiga channel YTಯ ಮೂಲಕ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಇವತ್ತಿನ ಸಂಚಿಕೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ನನ್ನ ಜೊತೆಗೆ ಹಂಚಿಕೊಂಡು ಇದನ್ನು ಎಲ್ಲರಿಗೂ ಕೂಡ ತಲುಪಿಸ್ರಿ ಅಂತ ವಿನಂತಿ ಮಾಡಿಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.